Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನಿವತ್ತು ಬಂದು ನಿಮ್ಮ ಜೊತೆ ಬಿರಿಯಾನಿ ಯಾವ ಥರ ಮಾಡೋದಂತ ನಾನು ಟೇ ಶೇರ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ನಾನು ಯಾವ ರೀತಿ ಮಾಡ್ತೀನಿ ಅಂತೇಳ್ಬಿಟ್ಟು ನಾನು ನಿಮ್ಮ ಜೊತೆ ಇದನ್ನು ವೀಡಿಯೋ ವ್ಲಾಗ್ ಮಾಡ್ತಾಯಿದ್ದೀನಿ, ನಿಮಗೆ ತೋರಿಸ್ಬೇಕು ಅಂತಲೇ. ಅರ್ಧ ಕೆ ಜಿ ಬೈಲರ್ ಕೋಳಿಗೆ ಎಷ್ಟು ಬೇಕು, ಐದರಿಂದ ಆರು ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ನಾನು. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಅಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ.
ಪ್ಯಾಕಿಂಗ್ ತೋರಿಸ್ಬಿಡಿ
ತುಪ್ಪ ಕೂಡ ಅಷ್ಟೇ ಒಂದು ಟೀ ಸ್ಪೂನಷ್ಟು ಹಾಕಿದ್ದೀನಿ. ತುಪ್ಪ ಹಾಕಿದರೆ ಬೇಗ ಹಾಳಾಗೋದಿಲ್ಲ ಯಾವುದೇ ತಿಂಡಿ ಆದರೂ ಕೂಡ,
ಫ್ರೆಂಡ್ಸ್. ಇವಾಗ ನಾನು ಚಕ್ಕೆ ಲವಂಗ ಹಾಕ್ತಾ ಇದ್ದೀನಿ.
ಟೇಸ್ಟಿಯಾಗೂ ಕೂಡ ಇರುತ್ತೆ. ಸ್ವಲ್ಪ ಚಕ್ಕೆ ಲವಂಗ, ಒಂದು ಐದಾರಿಂದ ಲವಂಗ, ಒಂದು ಎರಡು ಮೂರು ಪೀಸ್ ಚಕ್ಕೆ ಹಾಕಿದ್ದೀನಿ.
ಚಕ್ಕೆ.
ಮತ್ತು ಜಜ್ಜಿ ಇಟ್ಕೊಂಡಿದ್ದೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಪೇಸ್ಟ್ ತಂದು ಹಾಕ್ಬೋದು, ಅದಕ್ಕಿಂತ ಈ ಜಜ್ಜಿ ಜಜ್ತೀವಲ್ವ ಶುಂಠಿ ಮತ್ತು ಬೆಳ್ಳುಳ್ಳಿ, ಅದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅದು ಬಾಯಿ ಬಾಯಿಗೆ ಹಂಗೆ ಹಂಗೆ ಸಿಗ್ತಾ ಇರುತ್ತಲ್ಲ, ತುಂಬ ಚೆನ್ನಾಗಿ ಅನಿಸುತ್ತೆ. ಒಂದು ನಾಲ್ಕರಿಂದ ಮೂರಿಂದ ನಾಲ್ಕು ಹಸಿರುಗಾಯಿ ತೊಗೊಂಡಿದ್ದೆ, ಅದನ್ನು ನಾನು ಸ್ಲೈಸ್ ಮಾಡ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ನಾಲ್ಕರಿಂದ ಮೂರು ಟ ಟೊಮೊಟೊ ತಗೊಂಡಿದ್ದೆ, ಅದನ್ನು ಸ್ಲೈಸ್ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಆಮೇಲೆ ಚಿಕ್ಕದು ಎರಡು ಈರುಳ್ಳಿ ತೊಗೊಂಡಿದ್ದೆ, ಅದನ್ನು ಹೆಚ್ಚಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಸ್ವಲ್ಪ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ಈಗಲೇ, ಅವಾಗ ಸ್ವಲ್ಪ ಸ್ಮ್ಯಾಶ್ ಆಗುತ್ತೆ. ಇದೆಲ್ಲ ಚೆನ್ನಾಗಿ ಬೆಂದ ನಂತರ ನಾನು ಚಿಕನ್ ಆ್ಯಡ್ ಮಾಡೋದು. ಫಸ್ಟ್ ಇದೆಲ್ಲ ಸ್ವಲ್ಪ ಚೆನ್ನಾಗಿ ಬೇಯಲಿ. ಫಸ್ಟೇ ಎಣ್ಣೆ ಒಳಗೆ ಹಾಕ್ಬಿಟ್ರೆ ಏನಾಗುತ್ತೆ, ಒಂಥರ ರಬ್ಬರ್ ರಬ್ಬರ್ ಥರ ಅನಿಸುತ್ತೆ ಅದು ಬೈಲರ್ ಕೋಳಿ. ಹಂಗಾಗಿ ಒಂದು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ನಾನೇನು ಡೈಲಿ ಯೂಸ್ ಮಾಡ್ತೀನಲ್ವ, ಈ ಲೋಟ ಈ ಲೋಟದಲ್ಲೇ ಅಳತೆಯಲ್ಲಿ ತೊಗೊಳ್ಳೋದು. ಅದು ಪಾವು ಅಷ್ಟಿದೆ, ಪಾವಿಗಿಂತ ಸ್ವಲ್ಪ ಜಾಸ್ತಿನೇ ಇರ್ಬೋದು. ಅದರಲ್ಲಿ ಒಂದು ಲೋಟ ಅಕ್ಕಿ ತೊಗೊಂಡಿದ್ದೀನಿ ಅರ್ಧ ಕೆ ಜಿ ಚಿಕನ್ಗೆ. ಈಗ ನಾನು ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅಕ್ಕಿನ ನಾನು ಇವಾಗಲೇ ತೊಳೆದು ಎತ್ತಿಟ್ಬಿಡ್ತೀನಿ ಫ್ರೆಂಡ್ಸ್, ಸ್ವಲ್ಪ ಚೆನ್ನಾಗೆ ನೆನ್ಕೊಳ್ಳಿ ಅಂತೇಳಿ. ನಾನು ಇವಾಗ ತೊಳೆದು ಇಟ್ಟಿದ್ದಂಥ ಚಿಕನ್ನ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ.
ಸಾಮಾನು ಸಾಮಾನು.
ಅಕ್ಕಿನ ನಾನು ಮುಂಚೆನೇ ಏನಕ್ಕೆ ತೊಳೆದಿಟ್ಕೊತೀನಿ ಅಂತಂದರೆ, ನಾನು ಕುಕ್ಕರಲ್ಲಿ ಮಾಡೋದ್ರಿಂದ ಸ್ವಲ್ಪ ಅಕ್ಕಕ್ಕಿ ಇರ್ಬೋದು ಅಥವಾ ಬೇಗ ಇದಾಗ್ಬೋದು, ಮೆತ್ಕಾಗ್ಬೋದು, ನೀರು ಜಾಸ್ತಿ ಹಾಕೋದ್ರಿಂದ ಬೇಯೋದಿಲ್ಲ ಅಂತ ತಿಳ್ಕೊಂಡು ಅದಕ್ಕೋಸ್ಕರ ಫಸ್ಟೇ ಅಕ್ಕಿನ ನಾನು ತೊಳೆದಿಟ್ಟಿರ್ತೀನಿ. ಒಗ್ಗರಣೆಗೆ ಇಟ್ಟ ತಕ್ಷಣವೇ ಅಕ್ಕಿ ತೊಳೆದಿಟ್ಬಿಟ್ರೆ ಅದು ಬೇಗ ಸ್ವಲ್ಪ ನೆಂದ್ಕೊಂಡ್ರೆ ನಾವು ಕುಕ್ಕರಲ್ಲಿ ಮಾಡೋದಕ್ಕೆ ಸರಿಯಾಗುತ್ತೆ. ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಹಾಕಿದ್ದೀನಿ ನಾನು. ಕುಕ್ಕರಲ್ಲಿ ಮಾಡಬೇಕು ನಾವು ಅಂತಂದರೆ ಚಿಕನ್ನೇ ಆಯ್ತು, ಬಿರಿಯಾನಿನೇ ಆಯಿತು ಅಥವಾ ಪಲಾವೇ ಆಯಿತು, ಈ ಥರನೇ ನಾನು ಮಾಡೋದು. ಸ್ವಲ್ಪ ಹೊತ್ತು ಮುಚ್ಚಿಟ್ಟಿದ್ದೆ, ಒಂದು ಫೈವ್ರಿಂದ ಸೆವೆನ್ ಮಿನಿಟ್ಸ್ ನಾನು ಮುಚ್ಚಿಟ್ಟಿದ್ದೆ. ಅದು ಸ್ವಲ್ಪ ಇದಾಗಲಿ ಅಂಥೇಳಿ, ಚೆನ್ನಾಗಿ ಸ್ವಲ್ಪ ಬೇಯಲಿ ಅಂಥೇಳಿ. ಆಮೇಲೆ ನಾನು ಮತ್ತೆ ಮೊಸರು ಹಾಕ್ತಾಯಿದ್ದೀನಿ. ಒಂದು ಚಿಕ್ಕ ಕಪ್ಪಲ್ಲಿ ಒಂದು ಅರ್ಧ ಅಥವಾ ಮುಕ್ಕಾಲು ಅಷ್ಟು ನಾನು ಚಿಕ್ಕ ಕಪ್ಪು ಅದರಲ್ಲಿ ನಾನು ಮೊಸರು ಹಾಕಿದ್ದೀನಿ. ಒಂದು ಬಿರಿಯಾನಿ ಪೌಡ್ರ್ ಆ್ಯಡ್ ಮಾಡಿದೆ ಫುಲ್ಲು. ಮತ್ತು ನಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ನಾವು ಏನು ಅಂತಂದರೆ ಖಾರದ ಪುಡಿ ಹಾಕೋಬೋದು. ರೆಡ್ ಚಿಲ್ಲಿ ಎಷ್ಟು ಬೇಕೋ ಖಾರ ತಿನ್ನೋರಿದ್ದರೆ ಜಾಸ್ತಿ ಹಾಕೋಬೋದು, ಖಾರ ಬೇಡ ಅನ್ನೋರಿದ್ದರೆ ಸ್ವಲ್ಪ ಕಮ್ಮಿ ಹಾಕೋಬೋದು. ನಾನು ಬೇರೆ ಹಸ್ರುಗಾಯಿ ಹಾಕಿದ್ದೆ ಅಲ್ವ, ನಮಗೆ ಸ್ವಲ್ಪ ಖಾರ ಇಷ್ಟ ಆಗುತ್ತೆ ನನಗೂ ನನ್ನ ಮಗಳಿಗೂ, ಹಾಗಾಗಿ ಸ್ವಲ್ಪ ಖಾರ ಬರಲಿ ಅಂತಲೇ ಹಸ್ರುಗಾಯಿ ಹಾಕಿದ್ದೆ. ಖಾರ ಬೇಕು ಅಂತಲೇ ಬರೀ ಚಿಲ್ಲಿ ಪೌಡ್ರ್ ಹಾಕಿದ್ರೇ ನಮಗೆ ಖಾರ ಸಿಗೋದಿಲ್ಲ. ಹಾಗಾಗಿ ಹಸ್ರುಗಾಯಿ ಹಾಕಿದ ಮೇಲೆ ಮತ್ತು ಚಿಲ್ಲಿ ಪೌಡ್ರ್ ಹಾಕಿದರೆ ನಮಗೆ ಸ್ವಲ್ಪ ಖಾರ ಟೇಸ್ಟ್ ಗೊತ್ತಾ ಸಿಗುತ್ತೆ. ಹಂಗಾಗ್ಬಿಟ್ಟು ನಾನು ಹಸ್ರುಗಾಯಿನೂ ಹಾಕಿದ್ದೆ, ಖಾರದ್ದು ಪುಡಿನೂ ಕೂಡ ಸ್ವಲ್ಪ ಜಾಸ್ತಿ ಹಾಕಿದ್ದೆ. ಅಕ್ಕಿ ತೊಳೆದು ಇಟ್ಟಿದ್ದೆ ನಾನು ಆಲ್ರೆಡಿ, ನೆನೆಸಿಟ್ಟಿದ್ದೆ ನಾನು ಒಗ್ಗರಣೆಗೆ ಇಟ್ಟ ತಕ್ಷಣವೇ ಸ್ವಲ್ಪ ನೆಂದಿದ್ವು ಆಲ್ರೆಡಿ. ಅದನ್ನು ಹಾಕಿ ಇವಾಗ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಏಕ್ದಮ್ ನೀರು ಹಾಕಿದರೆ ಏನು ಅನಿಸುತ್ತೆ, ಅಷ್ಟು ಸರಿ ಅನಿಸಲ್ಲ. ಮಸಾಲೆ ಎಲ್ಲ ಒಂದೇ ತಗೆ ಇದ್ದಂಗೆ ಅನಿಸುತ್ತೆ, ಅಕ್ಕಿ ಎಲ್ಲ ಒಂದು ತಗ ಇದ್ದಂಗೆ ಅನಿಸುತ್ತೆ. ಆಮೇಲೆ ಅನ್ನ ಎಲ್ಲ ಮಾಡಿದ್ಮೇಲೆ ಮಿಕ್ಸ್ ಮಾಡಬೇಕಾಗುತ್ತೆ. ಅದಕ್ಕಿಂತ ನಾವು ಫಸ್ಟ್ ನೀರು ಹಾಕೋದಕ್ಕಿಂತ ಮುಂಚೆ ಚೆನ್ನಾಗಿ ನಾವು ಮಿಕ್ಸ್ ಮಾಡಬೇಕು. ಚಿಕನ್ ಹಾಕಿ ಅಕ್ಕಿ ಹಾಕಿದ ನಂತರ ಆಮೇಲೆ ನಾನು ತಗೊಂಡಿದ್ನಲ್ಲ ಒಂದು ಲೋಟ ಅಕ್ಕಿ, ಆ ಅಳತೆ ಲೋಟದಲ್ಲೇ ಒಂದು ಲೋಟ ನೀರು ಹಾಕಿ ಮತ್ತು ಅರ್ಧ ಲೋಟ ನೀರು ಹಾಕಿದ್ದೀನಿ. ಇದು ಉದುದ್ರಿಗೆ ಬರಬೇಕು, ಚೆನ್ನಾಗಾಗಬೇಕು. ಕುಕ್ಕರಲ್ಲಿ ಮಾಡೋದ್ರಿಂದ ಬೇಗ ಯಾವ ಯಾವ ಥರ ಆಗುತ್ತೆ ಅಂತಲೇ ಹೇಳೋಕ್ಕೆ ಬರಲ್ಲ. ಕೆಲವೊಂದು ಸಲ ಮೆತ್ತಗಾಗ್ಬಿಡ್ಬೋದು, ಕೆಲವೊಂದು ಸಲ ಗಟ್ಟಿ ಗಟ್ಟಿ ಇರ್ಬೋದು, ಕ್ವಾಂಟಿಟಿ ಗೊತ್ತಾಗಲ್ಲ. ಅದಕ್ಕೆ ಇದ್ರ ಈ ಮೆಷರ್ಮೆಂಟ್ ಮೇಲೆ ನಾವು ಮಾಡಿದರೆ ಕರೆಕ್ಟಾಗಿ ಅನ್ನ ಚೆನ್ನಾಗಿ ಬರುತ್ತೆ.
ಫ್ರೆಂಡ್, ಇದು ಒಂದು ವಿಷಲ್ ಬರ ಒಂದು ವಿಷಲ್ ಸಾಕು, ಒಂದು ಒಂದೂವರೆ ವರೆಗೂ ಬರಲಿ ಸಾಕು. ಒಂದು ಕೂಗಿದ ಮೇಲೆ ಸ್ವಲ್ಪ ಹೊತ್ತು ಉರಿ ಇಟ್ಟು ಆಫ್ ಮಾಡಿದ್ರೆ ಸಾಕು, ಅದು ಚೆನ್ನಾಗಿ ಅಳ್ಕೊಳ್ಳೋವರೆಗೂ ನಾನು ಇದನ್ನು ಲಿಡ್ ಕ್ಲೋ ಲಿಡ್ ಓಪನ್ ಮಾಡಲ್ಲ. ಒಂದು ವಿಷಲ್ ಮೇಲೆ ಒಂದು ಸ್ವಲ್ಪ ಉರಿಟ್ಟು ಒಂದು ಒಂದು ಫೈವ್ ಸೆಕೆಂಡ್ ಬಿಡಬೇಕಷ್ಟೇ. ಫೈವ್ ಸೆಕೆಂಡ್ ಉರಿ ಇಟ್ಬಿಟ್ರೆ ಆ ಸಾಕು, ಅಷ್ಟಕ್ಕೆ ನಮ್ಮ ಬಿರಿಯಾನಿ ಚೆನ್ನಾಗಾಗಿರುತ್ತೆ. ನೆಕ್ಸ್ಟ್ ನೆಕ್ಸ್ಟ್ ಇದಾದಮೇಲೆ ನಾನು ತೋರಿಸ್ತೀನಿ ಯಾವ ಥರ ಆಗಿದೆ ಅಂತೇಳಿ ಬಿರಿಯಾನಿ.
ನಾನು ಅಂಗಡಿಗೆ ಹೋಗಿದ್ದೆ, ಅಂಗಡಿಯಿಂದ ಹಾಲು ತೊಗೊಂಬಂದಿದ್ದೆ. ಹಾಲು ಕಾಸಿರಲಿಲ್ಲ, ಹಂಗಾಗ್ಬಿಟ್ಟು ಹಾಲನ್ನ ಕಾಸಿ ಎತ್ತಿಡ್ತಾಯಿದ್ದೀನಿ. ಫ್ರಿಜ್ಜಲ್ಲಿ ಹಾಗೆ ಇಟ್ಬಿಟ್ರೆ ನನಗೆ ಸಹ ಒಂಥರ ಹಂಗೆ ಮರ್ತ್ಬಿಟ್ಟೆ ಅಂತಂದರೆ ಹಂಗೆ ಕಾಸ್ದಲ್ಲೇ ಇಡ್ಬೋದು, ಒಂಥರ ಟೇಸ್ಟ್ ಕೆಟ್ಟೋಗುತ್ತೆ. ಒಂದು ಸಲ ಕಾಸಿನೇ ನಾನು ಫ್ರಿಜ್ಜಲ್ಲಿ ಎತ್ತಿಡ್ತೀನಿ. ಇಲ್ಲಿ ಬರೋದು ಇಲ್ಲಿ ಸಿಗೋ ಅಂಥದ್ದು ಬರೀ ಆರೋಗ್ಯ ಹಾಲು, ನಂದಿನಿ ಹಾಲು ಕೂಡ ಸಿಗುತ್ತೆ, ಬಟ್ ಸ್ವಲ್ಪ ಗಟ್ಟಿ ಇರುತ್ತೆ ಈ ಹಾಲು. ಹಂಗಾಗಿ ಇದನ್ನು ಚೂಸ್ ಮಾಡ್ಕೊತೀನಿ. ಒಂದು ವಿಷಲ್ ಬಂತು ಫ್ರೆಂಡ್ಸ್. ಒಂದು ವಿಷಲ್ ಬಂದ ನಂತರ ನಾನು ಒಂದು ಫೈವ್ ಸೆಕೆಂಡ್ ಬಿಟ್ಟು ನಾನು ಆಫ್ ಮಾಡ್ತೀನಿ. ಅದು ಅದು ಅದರೊಳಗೇನೆ ಮೆ ಅಳ್ಕೋಬೇಕು, ಯಾಕಂದರೆ ನೀರು ಕ್ವಾಂಟಿಟಿ ಕಮ್ಮಿ ಇಟ್ಟಿರ್ತೀವಿ, ಟೊಮೊಟೊ ಹಾಕಿರ್ತೀವಲ್ವ, ಟೊಮೊಟೊ ಹಾಕಿರೋದ್ರಿಂದ ಸ್ವಲ್ಪ ನೀರಿನ ಅಂಶ ಜಾಸ್ತಿನೇ ಇರುತ್ತೆ. ಹಂಗಾಗ್ಬಿಟ್ಟು ನಾವು ನೋಡ್ಕೊಂಡು ನೀರಿಡಬೇಕು ಟೊಮೊಟೊ ಹಣ್ಣು ಜಾಸ್ತಿ ಹಾಕಿದ್ದಾಗ, ಆವಾಗ ಚೆನ್ನಾಗಿ ಬರುತ್ತೆ. ನಾನು ಬಿರಿಯಾನಿ ಎಲ್ಲ ಮಾಡಿದ್ದೆಲ್ಲ ಆದಮೇಲೆ ಅದು ಅಳ್ಕೊಳೋವರೆಗೂ ಸಾಯಂಕಾಲ ಆಗಿತ್ತು ಫ್ರೆಂಡ್ಸ್. ಎಷ್ಟು ಸುಮಾರು ನಾಲ್ಕರಿಂದ ನಾಲ್ಕೂವರೆ ಆಗಿತ್ತು ನಾನು ಆ ಟೈಮಲ್ಲಿ ಮಾಡಿದ್ದು ಬಿರಿಯಾನಿ. ಹಂಗಾಗಿ ಸಾಯಂಕಾಲದ ಕಸ ತೆಗಿತಾ ಇದ್ದೆ ನಾನು, ಶುಕ್ರವಾರದ ಈ ವ್ಲಾಗು. ಹಾಗಾಗಿ ಸಾಯಂಕಾಲ ಎಲ್ಲ ಕಸ ಎಲ್ಲ ಕ್ಲೀನಾಗಿ ಗುಡಿಸಿ ಕೈಕಾಲು ಮುಖ ತೊಳ್ಕೊಂಡು ದೇವ್ರ ದೀಪ ಹಚ್ಚೋಣ ಅಂತೇಳಿ ಎಲ್ಲ ರೂಮಿಂದು ಕಸ ಗುಡಿಸ್ತಾ ಇದ್ದೆ. ನನ್ನ ಮಗಳು ಮುಖ ತೊಳ್ಕೊಂಬರಕ್ಕೆ ಹೋಗಿದ್ಲು. ಬೇಗ ಬೇಗ ಎಲ್ಲ ಕಸ ಗುಡಿಸಿ ಅಷ್ಟೊತ್ತಿಗೆ ಅಳ್ಕೊಳ್ಳುತ್ತಲ್ವ. ಬೆಳಿಗ್ಗೆ ನಾವು ಅದೇ ನಾನು ಹೇಳಿದ್ನಲ್ಲ, ಗುರುವಾರ ನಂಗೆ ಹುಷಾರಿರಲಿಲ್ಲ, ನನಗೆ ತಲೆನೋವು ಬಂದು ಹಂಗೆ ಮಲ್ಕೊಂಡ್ವಿ, ಊಟ ಇಲ್ಲ ಏನಿಲ್ಲ ಅಂತೇಳಿ ಬೆಳಿಗ್ಗೆ ಅದೇ ರಾತ್ ಅದೇ ಸಾಂಬಾರೇ ಫ್ರೆಶ್ಶಾಗೆ ಮಾಡಿದ್ದು ನಾನು ಗುರುವಾರ. ಸಾಯಂಕಾಲದ ಹಂಗೆ ಅನ್ನ ಮಾಡಿದ್ದು, ಅದನ್ನೇ ಊಟ ಮಾಡಿದ್ವಿ, ಬಿಸಿ ಮಾಡ್ಕೊಂಡು ಚೆನ್ನಾಗೇ ಇತ್ತು. ಹಂಗಾಗಿ ನಮಗೆ ತಂಗ್ಳು ಊಟ ಮಾಡಿದ್ರೆ ಇನ್ನೊಂದು ಸ್ಯಾಟಿಸ್ಫೈ ಆಗೋಲ್ಲ, ಮತ್ತು ಸಮಾಧಾನ ಆಗೋಲ್ಲ. ತಕ್ಕ ಮಟ್ಟಿಗೆ ತಕ್ಕ ಟೈಮಲ್ಲಿ ಆ ಟೈಮಿಗೆ ತಕ್ಕನಾಗೆ ಸ್ವಲ್ಪ ಹೊಟ್ಟೆ ತುಂಬಿರುತ್ತೆ, ಮತ್ತು ಬೇಗ ಹೊಟ್ಟೆ ಹಸಿವಾಗುತ್ತೆ. ಹಂಗಾಗಿ ಹೊಟ್ಟೆ ಹಸಿವೂ ಇತ್ತು. ಎಲ್ಲ ಕೆಲಸ ಮುಗಿಸಿ ಬಿರಿಯಾನಿನೇ ತಿನ್ನೋಣ ಅಂತ ಹೇಳ್ಬಿಟ್ಟು ಬೇಗ ಬೇಗ ನಾನು ಕಸ ಗುಡಿಸಿ ಕೈಕಾಲು ಮುಖ ತೊಳ್ಕೊಂಡು ದೇವ್ರಿಗೆ ದೀಪ ಹಚ್ಚಿದೆ. ಅಷ್ಟೊತ್ತಿಗೆ ಬಿರಿಯಾನಿ ಎಲ್ಲ ಚೆನ್ನಾಗಿ ಅಳ್ಕೊಂಡಿರ್ಲಿ ಅಳ್ ಅಳ್ಕೊಂಡಿರುತ್ತೆ ಅಂಥೇಳಿ. ಇದು ಮಾವಿನ ಎಲೆ ಇಟ್ಟಿದ್ದೆ ಇಲ್ಲಿ, ನಮ್ಮ ಮನೆ ಮುಂದೆನೇ ಮಾವಿನ ಎಲೆ ಇದೆ ಫ್ರೆಂಡ್ಸ್. ಹಂಗಾಗಿ ಅದು ಸ್ವಲ್ಪ ಅದು ಒಣಗಿರುತ್ತಲ್ವ, ಬೇಗ ಕಿತ್ತು ಒಂದು ಟೂ ಆರ್ ತ್ರೀ ಅವರ್ ಆಗೋಕ್ಕಿಲ್ಲ ಅದು ಒಣಗಿಬಿಡುತ್ತೆ. ಅದು ದೀಪ ಹಚ್ಚಿದ ತಕ್ಷಣ ಸ್ವಲ್ಪ ಹತ್ಕೊಂಡ್ಬಿಡ್ತು. ದೇವರಿಗಿಂತ ದೊಡ್ಡವ್ರು ಯಾರೂ ಇಲ್ಲ ಅಂತಾರೆ. ದೇವ್ರನ್ನ ನಂಬಿ ನಂಬಿನೇ ನಾವು ಒಂದು ಸ್ವಲ್ಪ ಕಷ್ಟನೇ ಜಾಸ್ತಿ ಅನುಭವಿಸಿದ್ದೀವಿ. ನೋಡೋಣ ಏನಾಗುತ್ತೋ ಗೊತ್ತಿಲ್ಲ. ಈ ವ್ರತದಿಂದ ಇಷ್ಟು ಕಷ್ಟಪಟ್ಟು ನಾನು ಶುಕ್ರವಾರ ಪೂಜೆ ಮಾಡ್ತಾಯಿದ್ದೀನಿ, ಏನಾಗುತ್ತೋ ಗೊತ್ತಿಲ್ಲ ಫ್ರೆಂಡ್ಸ್. ಎಲ್ಲದೂ ನಾನು ನಿಮ್ಮ ಜೊತೆ ಅಪ್ಡೇಟ್ ಕೊಟ್ಕೊತ ಹೋಗ್ತೀನಿ. ಇವಾಗ ಬಿರಿಯಾನಿ ಚೆನ್ನಾಗಾಗಿದೆ, ನೀವು ನೋಡ್ಬೋದು. ಎಲ್ಲೂ ಕೂಡ ಮೆತ್ತಗಾಗಿದೆ, ಪಿಸ ಪಿಸ ಅನ್ನೋ ಥರ ಆಗಿದೆ, ಅನ್ನೋ ಥರ ಇಲ್ಲ, ಅನ್ನ ಚೆನ್ನಾಗಿ ಇದಾಗಿದೆ. ನೀರು ಕ್ವಾಂಟಿಟಿ ಕರೆಕ್ಟಾಗಿ ನಾವು ನೋಡ್ಕೊಂಡಿಟ್ರೆ ಕುಕ್ಕರಲ್ಲೂ ಕೂಡ ಬಿರಿಯಾನಿ ಚೆನ್ನಾಗಿ ಬರುತ್ತೆ, ಬಿರಿಯಾನಿ ಅಥವಾ ಪಲಾವು. ರೀ ಫ್ರೆಂಡ್ಸ್, ನಂಗೆ ಹುಷಾರಿಲ್ಲದ ಕಾರಣ ಸ್ವಲ್ಪ ಕೆಮ್ಮು ಬರ್ತಾ ಇರುತ್ತೆ ಆಗಾಗ, ಹಾಗಾಗಿ ನನಗೆ ಕೆಮ್ಮು ಬಂತು.
ಬಿರಿಯಾನಿ ನೀವು ನೋಡ್ಬೋದು, ಕುಕ್ಕರಲ್ಲೇ ಕೂಡ ಇಷ್ಟು ಚೆನ್ನಾಗಿ ಬರುತ್ತೆ. ಯಾರು ಕೆಲವರು ಕುಕ್ಕರಲ್ಲಿ ಚ ಬರೋದಿಲ್ಲ ಚೆನ್ನಾಗಿ ಅಂತ ಪಲಾವು ಕೂಡ ಮಾಡೋಕ್ಕೆ ಹೋಗೋದಿಲ್ಲ, ಮೆತ್ತಗಾಗುತ್ತೆ ಅಂತೇಳ್ಬಿಟ್ಟು ಪಾತ್ರೆಯಲ್ಲೇ ಮಾಡ್ತಾರೆ. ಹಂಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ ಇದನ್ನು. ಕುಕ್ಕರಲ್ಲೂ ಕೂಡ ಚೆನ್ನಾಗಿ ನಾವು ಕ್ವಾಂಟಿಟಿ ನೀರು ನೋಡ್ಕೊಂಡು ಅಕ್ಕಿಗೆ ಎಷ್ಟು ಬೇಕೋ ಅಷ್ಟು ನಾವು ನೀರು ಕರೆಕ್ಟಾಗಿ ಅಳತೆ ಮಾಡಿ ಇಟ್ಕೊಂಡು ಹಾಕಿದರೆ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಬಂದಿತ್ತು ಕೂಡ ಬಿರಿಯಾನಿ, ಚೆನ್ನಾಗಾಗಿತ್ತು. ನೀವು ನೋಡ್ಬೋದು, ಎಲ್ಲೂ ಕೂಡ ಮೆತ್ತಗಾಗಿದೆ, ಅನ್ನ ಹಾಳಾಗಿದೆ ಅನ್ನೋ ಥರ ಇಲ್ಲ, ಚೆನ್ನಾಗೇ ಬಂದಿತ್ತು. ಚಿಕನು ಕೂಡ ಚೆನ್ನಾಗಿ ಬೆಂದಿತ್ತು, ಟೇಸ್ಟು ಕೂಡ ಆಗಿತ್ತು, ಟೇಸ್ಟು ಕೂಡ ಚೆನ್ನಾಗಿತ್ತು. ಈ ಚಿಕನ್ ಬಿರಿಯಾನಿ ಮತ್ತು ಇನ್ನೂ ವ್ಲಾಗಲ್ಲೂ ಕೂಡ ಮಾಡಿದ್ದೀನಿ ಫ್ರೆಂಡ್ಸ್, ಚೆಕ್ ಮಾಡಿ ನೋಡಿ. ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ನೋಡ್ತೀರಾ, ಲೈಕ್ ಕೊಡೋದಿಲ್ಲ, ದಯವಿಟ್ಟು ಲೈಕ್ ಕೊಟ್ಟು ನೋಡಿ ಅಂತ ಕೇಳ್ಕೊತೀನಿ. ಇವತ್ತಿನ ಒಂದು ಈ ವಿಡಿಯೋ ಇವತ್ತಿನ ಒಂದು ಈ ವಿಡಿಯೋ ಇಷ್ಟ ಆಗಿತ್ತು ಫ್ರೆಂಡ್ಸ್. ನಾನು ಮತ್ತೆ ನೆಕ್ಸ್ಟ್ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ.
ಹಾಯ್ ಫ್ರೆಂಡ್ಸ್, ನೋಡಿದ್ರಾ ನಾನು ಯಾವ ಥರ ಬಿರಿಯಾನಿ ಮಾಡ್ತೀನಿ ಅಂತೇಳಿ. ನೀವು ಯಾವ ಥರ ಬಿರಿಯಾನಿ ಮಾಡ್ತೀರಾ ಕಮೆಂಟಲ್ಲಿ ತಿಳಿಸಿ. ಅದು ನಾನು ಮಾಡೋ ಥರ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಟೇಸ್ಟ್ ಹೇಗೆ ಬ ಹೇಗಿದೆ ಅಂತೇಳಿ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ನಾನು ಮತ್ತೆ ನೆಕ್ಸ್ಟ್ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.